Envato, Envato,
ನಮಸ್ಕಾರ, FM ವಾರ್ತಾವಾಹಿನಿಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಪಾಕಿಸ್ತಾನಗೆ ಜೈ ಎಂದ ಬಾಲಕ, ಫೇಸ್ಬುಕ್ನಲ್ಲಿ ಜಿಂದಾಬಾದ್ ಎಂದ ನಾಲಾಯಕ, ಬಾಲಕನನ್ನು ಅಟ್ಟಾಡಿಸಿ ಹೊಡೆದ ಸಾರ್ವಜನಿಕರು. ಬರದಿಂದ ಕೆಂಗೆಟ್ಟ ವಿಜಯಪುರಕ್ಕೆ ಕೇಂದ್ರದ ತಂಡ ಭೇಟಿ, ಬರ ಪರಿಶೀಲನೆ ನಡೆಸಿದ ತಂಡ, ಹಣ ಬಿಡುಗಡೆ ಮಾಡುವಂತೆ ಅನ್ನದಾತನ ಆಕ್ರೋಶ. ವಿದ್ಯಾರ್ಥಿಗಳು ಶ್ರದ್ಧೆಯಿಂದ ಓದಬೇಕು, ಗುರಿ ಮುಟ್ಟಿ ಸಾಧನೆ ಮಾಡಬೇಕು. ಬಲಭೀಮ ಪ್ರೌಢಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ. ಪಾಕ್ ವಿರುದ್ಧ ಯುದ್ಧ ಬೇಡ, ಯುದ್ಧ ನಡೆದರೇ ಅನಾಹುತವಾಗುತ್ತೆ, ಸಚಿವ m c.ಮನಗೂಳಿ. ಕಳ್ಳರ ಕೈ ಚಳಕಕ್ಕೆ ಕಂಗಾಲಾದ ಜನತೆ, ಮನೆ ಬೀಗ ಮುರಿದು ಕಳ್ಳತನ, ಇಬ್ರಾಹಿಂ ರೋಜಾ ಬಳಿ ಘಟನೆ. ನಾನು ಅಮರ್. ಬಾಲಕನೊಬ್ಬ ಫೇಸ್ಬುಕ್ನಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಪೋಸ್ಟ್ ಮಾಡಿದ್ದನ್ನು ನೋಡಿ ರೊಚ್ಚಿಗೆದ್ದ ಹಿಂದೂ ಯುವಕರು ಆತನ ಮನೆ ಮೇಲೆ ದಾಳಿ ನಡೆಸಿ ಬಾಲಕನನ್ನು ಥಳಿಸಿದ ಘಟನೆ Vijayapura ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ನಲವತ್ವಾಡ ಪಟ್ಟಣದ ಮೆಹಬೂಬ್ ನಗರದಲ್ಲಿ ನಡೆದಿದೆ.
I stand with Pakistan army ಎಂದು ಬಾಲಕ ಬರೆದುಕೊಂಡಿದ್ದಾನೆ. ಇದರಿಂದ ರೊಚ್ಚಿಗೆದ್ದ ಜನರು ಬಾಲಕನನ್ನು ಥಳಿಸುತ್ತಿರುವುದನ್ನು ಅರಿತ ಊರಿನ ಸಮುದಾಯದ ಹಿರಿಯರು ಮಧ್ಯಪ್ರವೇಶಿಸಿ ಬಾಲಕನ ಥಳಿತಕ್ಕೆ ತಡೆ ಒಡ್ಡಿದ್ದಾರೆ. ಹಿರಿಯರ ಮಾತಿಗೆ ಗೌರವ ಕೊಟ್ಟ ಯುವಕರ ತಂಡ ಬಾಲಕನನ್ನು ಅಲ್ಲಿನ ಪೊಲೀಸ್ ಠಾಣೆ ಹೊರಠಾಣೆಗೆ ಕರೆತಂದು ಪೊಲೀಸರ ವಶಕ್ಕೆ ನೀಡಿದ್ದಾರೆ. ವಿಷಯ ತಿಳಿದು ಮುದ್ದೇಬಿಹಾಳದ ಪಿಎಸ್ಐ ಸಂಜಯ್ ತಿಪ್ರಡ್ಡಿ ಅವರು ಹೆಚ್ಚಿನ ಸಿಬ್ಬಂದಿ ಜೊತೆ ನಾಲ್ವತ್ವಾಡಕ್ಕೆ ಧಾವಿಸಿದ್ದಾರೆ. ಸದ್ಯ ಬಾಲಕನನ್ನು ವಶಕ್ಕೆ ಪಡೆದಿರುವ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. ಬಾಲಕ ಮೊಬೈಲ್ ಆಪರೇಟರ್ ಮಾಡುವಾಗ ಈ ಪೋಸ್ಟ್ ಫೇಸ್ಬುಕ್ಗೆ ಅಪ್ಲೋಡ್ ಆಗಿರಬಹುದು ಎಂದು ಮೂಲಗಳು ತಿಳಿಸಿವೆ. ಸದ್ಯ ನಾಲ್ವತ್ವಾಡದಲ್ಲಿ ಬಿಗುವಿನ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಪೊಲೀಸರ ವಿಚಾರಣೆ ಬಳಿಕ ಸಂಪೂರ್ಣ ಮಾಹಿತಿ ಹೊರಬರಲಿದೆ.
ದೇಶಕ್ಕೆ ಅನ್ನ ಹಾಕುವ ಅನ್ನದಾತ ಈಗ ಕಂಗಾಲಾಗಿ ಕುಳಿತಿದ್ದಾನೆ. ಕಳೆದ 3-4 ವರ್ಷದಿಂದ ಭೀಕರ ಬರಗಾಲವನ್ನು ಅನುಭವಿಸುತ್ತಿರುವ ಬಸವನಾಡಿನ ಅನ್ನದಾತ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾನೆ. ಇದೆಲ್ಲದರ ನಂತರ ನಡುವೆ Vijayapura ಜಿಲ್ಲೆಯಲ್ಲಿ ಕೇಂದ್ರ ಬರ ಅಧ್ಯಯನ ತಂಡದ ಅಧಿಕಾರಿಗಳು ಬರ ಅಧ್ಯಯನ ನಡೆಸಿ ಸರ್ಕಾರಕ್ಕೆ ವರದಿ ನೀಡಲು ಸಜ್ಜಾದರೆ, ಕಳೆದ 3 ವರ್ಷದಿಂದ ಕೇವಲ ಅಧ್ಯಯನದ ಹೆಸರಿನಲ್ಲಿ ಭೇಟಿ ಮಾಡ್ತಾರ ವಿನ ₹1 ಹಣ ಬಂದಿಲ್ಲ ಎಂದು ರೈತರು ಆರೋಪಿಸಿದರು.
ಒಣಗಿ ನಿಂತಿರುವ ಜೋಳ, ಕಾಳು ಬಿಡದ ತೊಗರಿ, ಬಿತ್ತಿದರೂ ನಾಟದ ಕಡಲೆ, ಕೈಗೆ ಬಂದ ತುತ್ತು ಬಾಯಿಗೆ ಬರದೆ ಕಣ್ಣು ಮುಂದೆ ಸಂಪೂರ್ಣ ನಾಶವಾಗಿರುವ ಬೆಳೆ. ಹೌದು, ಪಂಚ ನದಿಗಳು ಹರಿದು ಬರದ ನಾಡು ಎಂದು ಕರೆಸಿಕೊಳ್ಳುವ Vijayapura ಜಿಲ್ಲೆಯಲ್ಲಿ ಕಳೆದ 4-5 ವರ್ಷಗಳಲ್ಲಿ ಭೀಕರ ಬರ ಅನುಭವಿಸುತ್ತಿದೆ. ಜಿಲ್ಲೆಯ 5 ತಾಲೂಕಿನಲ್ಲಿ ಭೀಕರ ಬರ ಆವರಿಸಿದ್ದು, ಅನ್ನದಾತ ಬಿತ್ತಿದ ಬೆಳೆ ಕೈಗೆ ಬಾರದೆ ಕಂಗಾಲಾಗಿದ್ದಾನೆ. ಹೀಗಾಗಿ ಇಂದು ಜಿಲ್ಲೆಗೆ ಕೇಂದ್ರ ಬರ ತಂಡ ಅಧ್ಯಯನಕ್ಕಾಗಿ ಆಗಮಿಸಿದ್ದು, ಭಾರತ ಸರ್ಕಾರದ ಜಲಸಂಪನ್ಮೂಲ ಸಚಿವಾಲಯ ಹಿರಿಯ ಜಂಟಿ ಆಯುಕ್ತರಾದ ಎಸ್ಕೆ ಕಂಬೋಜ್ ನೇತೃತ್ವದ ತಂಡದಲ್ಲಿ ಸದಸ್ಯರಾದ ಕೇಂದ್ರ ಪಶು ಸಂಗೋಪನೆ ಮೀನುಗಾರಿಕೆ ಇಲಾಖೆಯ ಎಫ್ಆರ್ಐಒ ತರುಣ್ ಕುಮಾರ್ ಸಿಂಗ್, ಭಾರತ ಸರ್ಕಾರದ ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಇಲಾಖೆಯ ಡಿಸಿಎಂ ಸತ್ಯಕುಮಾರ್ನೊಳಗೊಂಡ ತಂಡ Indi ತಾಲೂಕಿನ ಅಥರ್ಗಾಗೆ ಭೇಟಿ ನೀಡಿ ಕೃಷಿ ಬೆಳೆ ಹಾನಿ ಪರಿಶೀಲನೆ ನಡೆಸಿ, ರಾಜನಾಳದಲ್ಲಿ ಸಣ್ಣ ನೀರಾವರಿ ಕೆರೆಗೆ ಭೇಟಿ ನೀಡಿ ತಡವಲ್ಗಾದಲ್ಲಿ ಕೃಷಿ ಹಾಗೂ ತೋಟಗಾರಿಕೆ ಬೆಳೆ ಹಾನಿ, ಟ್ಯಾಂಕರ್ ಮೂಲಕ ನೀರು ಸರಬರಾಜು, ನೀರಾವರಿ ಕಾಲುವೆಗಳ ಪರಿಶೀಲನೆ ನಡೆಸಿ ಹಿರೇರೂಗಿಯಲ್ಲಿ ಮೇವು ಬ್ಯಾಂಕ್ ಪರಿಶೀಲನೆ ನಡೆಸಿದರು. ಆದರೆ ಇದೆಲ್ಲದರ ಮಧ್ಯ ಕಳೆದ 4-5 ವರ್ಷಗಳಿಂದ ಮಳೆಯಾಗದ ಹಿನ್ನೆಲೆಯಲ್ಲಿ ಪ್ರತಿ ವರ್ಷವೂ ಅಧಿಕಾರಿಗಳು ಭೇಟಿ ನೀಡಿ ಹೋಗುತ್ತಾರೆ. ಆದರೆ ಪರಿಹಾರ ಮಾತ್ರ ನಮಗೆ ಬರುತ್ತಿಲ್ಲ ಎಂದು ಅನ್ನದಾತರು ಆರೋಪಿಸಿದರು.
ಏನು ದನ ಕರಿಗೆ ನೀರು ಇಲ್ರಿ, ಮೇವು ಇಲ್ಲ, ಅವಕ್ಕೆ ನಾವು ಬದುಕೋದೇ ನಮ್ಗೆ ದೊಡ್ಡ ಇದು ಆಗೈತೆ ರೀ. ಏನು ಮಾಡೋಣ್ರಿ, ನಮಗೆ ನೀರು ಬೇಕು ರೀ. ಮತ್ತು ಯಾವಾಗ ಸಹಾಯ ಮಾಡ್ತಾರೆ ಮಾಡಿರಿ, ಮತ್ತು ಏನು ಮಾಡಿದ್ರಿ ನಾವು ಏನು ಮಾಡ್ಬೇಕು ರೀ?
ಎಷ್ಟು ಎಕರೆ ಐತ್ರಿ, ಏನೇನು ಬೆಳೆದಿದ್ರಿ?
ನಮ್ಮದು 10 ಎಕರೆ ಭೂಮಿ ಅದ ರೀ, ನಮ್ದು ಸ್ವತಂತ್ರ ರೀ. ಏನು ರೀ ಅದ್ರ ತೊಗರಿ ಹಾಕ್ಯಾವ್ರಿ, ಜೋಳ ಹಾಕ್ಯಾವಿ, ಕಡ್ಲೆ ಹಾಕ್ಯಾವಿ, ಎಲ್ಲ ಲಾಗೋಡಿ ಹಾಕ್ಯಾರ್ಸಿಂದ ಏನೂ ನಮಗೇನೂ ಉಪಯೋಗ ಇಲ್ಲ ರೀ. ಏನು ಮಾಡೋದ್ರಿ ಮತ್ತೆ?
ಬಿತ್ತಿ ಖರ್ಚು ಬಂದ.
ಹಾಂ, ಬಿತ್ತಿ ಖರ್ಚು ರಗಡ್ ಸಾಕಷ್ಟು ಬಂದದ ರೀ. ಮತ್ತು ಅದಕ್ಕೆ ಏನು ಮಾಡ್ಬೇಕು ರೀ? ನೀವು ಸರ್ಕಾರದಿಂದ ಏನು ರೀ ಸಹಾಯ ಮಾಡಿದ್ರೆ ಒಂದಿಟ್ಟು ಉಪಯೋಗ ಆಗ್ತದೆ ರೀ. ಮತ್ತು ಮುಂದೆ ಏನು ಮಾಡ್ತೀರಿ ಮಾಡಿರಿ ನೀವು.
ಎಷ್ಟಾಗೈತ್ರಿ ತೊಗರಿ? ಇದು ಎಷ್ಟಾಗೈತಿ?
ತೊಗರಿ ಏಟ್ರಿ ಒಂದು ಕಟ್ಟ ಆಗೈತೆ ರೀ, ಹೊಟ್ಟೆ ಆಗುತ್ತೆ ನಮ್ಗೆ. ಒಂದು ಕಟ್ಟ ಕಡ್ಲಿ, ಒಂದು ಕಟ್ಟ ತೊಗರಿ, ಒಂದು ಕಟ್ಟ ಜೋಳ ರೀ. ಅದ್ರಾಗ ನಾವು ಹೆಂಗೆ ಬದುಕ್ಬೇಕು ರೀ?
ಭಾಳ ಕಷ್ಟ ಐತಿ ಭಾಳ.
ಹ್ಞೂ ರೀ, ಕಷ್ಟ ಆಗೈತೆ ರೀ.
ಪರಿಸ್ಥಿತಿ.
ಸರ್ಕಾರಕ್ಕೆ ಏನು ಮಾಡಂತ ಆಗ್ರಹಿಸ್ತೀರಿ ನೀವು?
ಏನು ಮಾಡ್ತೀರಿ ನಿಮಗೆ? ನಮಗೆ ಬದುಕು ಇದು ಆಗಿ ನೀವೇ ಮಾಡ್ಬೇಕು ರೀ, ನಾವೇನು ಹೇಳ್ಬೇಕು ರೀ?
ಸಾಲ ಮನ್ನಾ
ಸಾಲ ಎಷ್ಟು ಮಾಡೀರಿ?
ಸಾಲ ರಗಡ್ ಐತ್ರಿ.
ಸಾಲಿನ ಬ್ಯಾಂಕಿನವ್ರು ಅದು ಏನಂತಾರ?
ಬ್ಯಾಂಕಿನವ್ರು ಬ್ಯಾಂಕಿಂದ ಮಾಡಿಲ್ರಿ ನಾವೇನ ಮಾಡಂದ್ರೆ ಆಗಿಲ್ರಿ ನಮ್ಗೆ ಬ್ಯಾಂಕಿಂದ ರೀ. ಏನ್ರಿ ಮತ್ತು ಇನ್ನು ಮ್ಯಾಲೆ ಮಾಡ್ತಾರೋ ಏನು ಮಾಡ್ತಾರೋ ಏನೋ ಒಂದಿಷ್ಟು.
ಯಾರು ಒಟ್ಟ ದಾತ್ ತೊಗೊಂಡಿಲ್ರಿ.
10 ಲಕ್ಷ ಸಾಲ ಐತ್ರಿ ನಮ್ಗೆ.
ಎಷ್ಟು ಎಕರೆ ಹೊಲ ಅದ ರೀ, ಏನೇನು ಬೆಳೆದಿದ್ರಿ?
ತೊಗರಿ, ಕಡ್ಲಿ, ಜೋಳ ಎಲ್ಲ ಥೋಡೆ ಥೋಡೆ ಹಾಕ್ಯವ್ರಿ, ಏನು ಬಂದಿಲ್ಲ ರೀ ಒಟ್ಟು. ಲಾಗೋಡಿ ಹಾಕ್ಯವ್ ಖರೆ ರೀ, ಏನೂ ಬಂದಿಲ್ಲ ರೀ, ಬೆಳೆದಿಲ್ಲ ರೀ ಒಟ್ಟು.
ಮಳೆ ಇಲ್ಲ, ಏನಿಲ್ಲ.
ಮಳೆ ಇಲ್ಲ ರೀ, ನೀರಿಲ್ಲ.
ಆಫೀಸರ್ ಆಫೀಸರ್ ಬರ್ತಾರೆ, ನೋಡ್ತಾರೆ, ಏನೂ ಬರೋದಿಲ್ಲ.
ದೊಡ್ಡ ತ್ರಾಸ ಐತ್ರಿ. ಹಾಂ, ಬರ್ತಾರೆ ಸಾಹೇಬ್ರು, ನೋಡ್ತಾರೆ, ಹೋತಾರ, ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂತಾರೆ, ಯಾವುದು ಏನು ಮಾಡ್ದ ಅದು ತೊಗೊಳವಾರ್ರಿ.
ಯಾವುದು ಏನು
ರೈತರಿಗೆ ಇದೂ ಇಲ್ಲ.
ಹಾಂ, ಒಟ್ಟು ಏನು.
ಹೆಂಗೆ ಬಾಳೆ ಹೆಂಗೆ ಆದ್ರೆ
ಮುಂದೆ ಹೆಂಗ್ರಿ?
ಹೆಂಗ್ರಿ ಹೆಂಗೆ ಮಾಡ್ತಾರೆ ಯಾರು ನಾವು ರೀ ಏನು
ದುಡಿಯೋದು ಹೋದ್ರೆ ಬೇರೆ ದೇಶ ದುಡಿಯಾಕ.
ದುಡಿಯಾಕ ಬೇರೆ ರಾಜ್ಯಕ್ಕೆ ರೀ?
ಇಲ್ಲಿಗೆ ಬಂದಿರಿ ನಮ್ಮ ಊರು ದಂದ್ರಿ ಸರ್.
ಯಾವ್ರಿ?
ದಂದ್ರಿ ಲೋಕ. ಇಲ್ಲೇ ಜೀತದೇವ್ರಿ ನಾವು ಸಾಲ.
ಇಲ್ಲಾದರೂ ಕೆಲಸ ಹತ್ತುವಲ್ದು.
ಅದ ಬರೀ ಬರೋದು ಕೇಂದ್ರ ತಂಡ ಬತ್ತು, ರಾಜ್ಯ ತಂಡ ಬತ್ತು, ಬಂದು ಏನದ ಬರೀ ನಾವು ವಿಡಿಯೋದಾಗ ಬರೋದು, ಈಗೇನದ ಟಿವ್ಯಾಗ ಬರೋದು ಇದೇ ಆಗ್ಯದ. ಪರಿಹಾರ ಬರೋದು ಏನೂ ಆಗೇ ಇಲ್ಲ ಸರ್.
ಎಷ್ಟು ವರ್ಷದಿಂದ ಬರತ್ತ?
ಏನು ಮನಾರ ಈಗ 3-4 ವರ್ಷ ಆಯ್ತು ಬರ್ಲಿಕತ್ತಾರ ಸರ್.
ನಿಮ್ದು ಎಷ್ಟು ಎಕರೆ ಅದ, ಏನೇನು ಬೆಳೆದಿದ್ರಿ?
ಏನು ನಮ್ದು 10 ಎಕರೆ ಆದ್ರೆ ಏನು ಒಂದು ಚೀಲನೂ ಇಲ್ಲ ರೀ ಅಲ್ಲಿ.
ಏನೇನು ಹಾಕಿದ್ರಿ?
ಜೋಳ, ತೊಗರಿ ಯಾವ ಬಂದೇ ಇಲ್ಲ ರೀ.
ಖರ್ಚು ಎಷ್ಟು ಮಾಡಿದ್ರಿ, ಎಷ್ಟು ಬಂದೈತಿ?
ಖರ್ಚು ಈಗ ಬರೋದಂತೂ ಇಲ್ಲೇ ಇಲ್ಲ ಸಾಹೇಬ್ರ, ಬರೋದಂತ್ರ ಹೋಗೇ ಬಿಟ್ಟಾರ ಪೂರ.
ಎಷ್ಟು ಖರ್ಚು ಮಾಡಿರಿ?
ಎಕರೆಗೆ 5,000 ರೂಪಾಯಿ ಖರ್ಚಾತ. ಬೀಜ ಗೊಬ್ಬರ ಓ ರೀ.
ಸರ್ಕಾರಕ್ಕೆ ಏನಂತ ಆಗ್ರಹಿಸ್ತೀರಿ ಈಗ? ಸರ್ಕಾರಕ್ಕೆ ಏನಂತ ಆಗ್ರಹಿಸ್ತೀರಿ?
ಏನು ಅದೇ ಏನು ನೀರಾವರಿ ಮಾಡತ್ತೆ ಹೇಳ್ತೇವೆ ರೀ ನಾವು ಹೆಚ್ಚಿಗೆ, ಮತ್ತೇನಿಲ್ಲ. ಶಾಶ್ವತ ನೀರಾವರಿ ಆದರೆ ಒಂದು ಅನುಕೂಲ ರೀ. ಇವು ಒಂದು ಸಲ ಈ ಪರಿಹಾರ ಕೊಟ್ಟು ಒಂದೇ ಸಲ ಆಗಿ ಹೋಯ್ತು ರೀ. ಇದು ಪರಿಹಾರ ಬರೋದೇ ಆಗ್ಯದ ಖರೆ, ಆದ್ರೆ ಏನೂ ಬಂದೇ ಇಲ್ಲ. ಈಗ ಆಯ್ತು, ಇವತ್ತು ಬಂದು ಹೋಗಿಬಿಡ್ತಾರೆ, ಮುಗಿದು ಬಿಡ್ತಾರೆ.
ಇವತ್ತು ಏನೋ ಬರ ಅಧ್ಯಯನ ತಂಡನೂ ಬರ್ತೈತೆ ಆತ. ಆ ಬರ ಅಧ್ಯಯನ ತಂಡ ಬರ್ತದ, ಪ್ರತಿ ವರ್ಷ ನಮ್ಮನ್ನು ಕರೆಸ್ತಾರ, ನಿಮ್ಮ ಹೊಲ ನೋಡ್ತೇವಪ್ಪ ಅಂತ ಹೇಳ್ತಾರೆ, AC ಗಾಡಿಯಿಂದ ಇಳಿತಾರ, ಸ್ವಲ್ಪ ನೋಡ್ತಾರ, ಹೋಗ್ತಾರ. ಇದಕ್ಕೆ ರೈತ ಎಷ್ಟು ಹಾಳಾಗ್ಯಾನ. ಪ್ರತಿ ವರ್ಷ ಬರ ಅಧ್ಯಯನ ತಂಡ ಮಾಡ್ತಾನೆ ಇದ್ದಾರೆ. ಹೋದ ಸಲ ಮಾಡಿದ್ರು ನಮ್ಮ ಅಕೌಂಟಿಗೆ 250 ರೂಪಾಯಿ ಬಂತು. ಇದು ಬರ ಅಧ್ಯಯನ ನೋಡ್ರಿ. ನಾವು 5 ಎಕರೆಗೆ ಹೊಲ ಬೆಳಿಬೇಕಪ್ಪ ಅಂದ್ರೆ ನಮ್ಗೆ 15,000 ರಿಂದ 20,000 ರೂಪಾಯಿ ನಮ್ಗೆ ಖರ್ಚದ ರೀ. ಆ 15-20 ಸಾವಿರ ರೂಪಾಯಿ ನಾವು ಖರ್ಚು ಮಾಡೋಕಪ್ಪ ಅಂದ್ರೆ ಯಾರೇ ಸಾವುಕಾರ ಬಲ್ಲಿ, ದೊಡ್ಡ ಶ್ರೀಮಂತರ ಬಲ್ಲಿ ತಂದು ನಾವು ಖರ್ಚು ಮಾಡ್ಬೇಕಾಗ್ತದೆ. ಒಂದು ಬೆಳೆ 5 ವರ್ಷ ನಾವು ಬೆಳಿಬೇಕಪ್ಪ ಅಂದ್ರೆ 2 ಚೀಲ 3 ಚೀಲ ಆದ್ರೆ ಮತ್ತು ನಮ್ಗೆ 5 ವರ್ಷ ಉಳ್ಳುಕ್ ಬೇಕಾಗ್ತವೆ. ಮತ್ತು 5 ಮತ್ತು ತಂದಂತ ಸಾಲ ಕೊಡೋದು ಯಾವಾಗ ನಾವು? ಇದು ಪ್ರತಿ ವರ್ಷ 3 ವರ್ಷ ಆಯ್ತು ಬರೋ ಅಧ್ಯಯನ ತಂಡ ಬರ್ತದೆ. ಅವರೇ ಹೇಳಿ ಅವ್ರ ಆಫೀಸರು, ಈ ರೈತಗೆ ನಾನು ಇಷ್ಟು ಪರಿಹಾರ ಕೊಟ್ಟಿದ್ದೀನಿ ಅಂತ ಅವ್ರು ಹೇಳಿ ಘೋಷಣೆ ಮಾಡಲಿ. ನೋಡ್ರಿ, ಇದು 16 ಎಕರೆ ಅದ, 2 ಚೀಲ ಜೋಳ ಆಗಲ್ಲ. ಏನು ಮಾಡೋಕೆ ನಾವು ರೈತರು? ಎಲ್ಲ ರೈತರ ಪರಿಸ್ಥಿತಿ ಇದೆ. ಅದಕ್ಕೆ ನಮಗೇನಪ್ಪ ಅಂದ್ರೆ ಬರೇ ಬರೋದು ಕಾಟಾಚಾರಕ್ಕೆ ಬರೋದು, ಬರೇ ಅಧ್ಯಯನ ತಂಡ ಮಾಡಿ ಹೋಗೋದು ನಮ್ಗೆ ಬೇಕಾಗಿಲ್ಲ. ಬರೀ ನಾವು ಗಿಡ ತಳ ಕೂಡನತ್ತ, ನಾವು ನೀವು ಕೂಡನತ್ತ ಒಂದು 5 ತಾಸು ಕೂಡನು. ಏನ್ರಿ ಒಂದು ವರ್ಷ 360 ದಿನದಾಗ ನಮ್ಮ ರೈತರ ಜೋಡಿ ಒಂದಿನ ನಿಮ್ಗೆ ಕಳೆಯೋಕ್ಕಾಗಲ್ಲ. ಬರ್ರಿ ನಾವು ಚಜ್ಜಿ ರೊಟ್ಟಿ ಹಿಂಡಿ ಮೊಸರ ಹಿಂಡಿ ಕುಡ್ತೇವೆ ಒಂದಿನ. ನಮ್ಮ ಹುಂಚಿ ಗಿಡ ತಳ ಕೂಡನು, ನಮ್ಮ ಊರು ರೈತರು ಎಲ್ಲರೂ ಕರ್ಸನತ್ತ, ಊಟ ಮಾಡೋನು. ಒಂದು ವರ್ಷನಾಗ ಎಷ್ಟು ಸಲ ನೀ ಗಳೆ ಹೊಡಿತೀಯಪ್ಪ, ಎಷ್ಟು ಸಲ ಹರಗ್ತಿ, ಎಷ್ಟು ಗೊಬ್ಬರ ಹಾಕ್ತಿ, ಎಷ್ಟು ಬೀಜ ಹಾಕ್ತಿ, ಎಷ್ಟು ಕಸ ತೆಗಿತಿ, ಕೊಯ್ಲಿ ಮಾಡೋ ಮುಂದೆ ಏನು ಪರಿಸ್ಥಿತಿ ಅದ, ನಿನ್ನ ದನಕರೊಳಗೆ ಏನು ಹಾಕ್ತಿ, ನಿನ್ನ ಮಕ್ಳಿಗೆ ಏನು ಕೊಡ್ತಿ, ಬೇಕಲ್ಲ ಅಂಜಾರ ಅಧ್ಯಯನ ಮಾಡ್ರಿ ಅಂಜಾರ. ಬರೇ ಎಸಿ ಗಾಡಿಯಾಗ ಬರೋದು, ಬರ ಅಧ್ಯಯನ ತಂಡ ಮಾಡಿ ಅಂತೇಳಿ ರಿಪೋರ್ಟ್ ಕೇಂದ್ರಕ್ಕೆ ಹಚ್ಕೊಡೋದು, ಕೇಂದ್ರದವ್ರು ಹಂಗ, ರಾಜ್ಯದವ್ರು ಹಿಂಗ. ರೈತರನ್ರಿ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತೀರಿ, ಎಲ್ಲಾರು ಹೊಡೆದು ರೈತರ ಮ್ಯಾಗ ಹೊಡಿತೀರಿ. ನೋಡ್ರಿ, ವಿಚಾರ ಮಾಡ್ರಿ, ರೈತರ ಶ್ರಾಪ ನಿಮ್ಗೆ ತಡ್ತದ.
ಈ ಮುಂದೆ ಏನಾಗ್ಬೇಕು? ಏನಾಗ್ಬೇಕು ನೀವು?
ಏನಿಲ್ಲ, ಸೂಕ್ತ ಪರಿಹಾರ ಕೊಡಬೇಕು. 5 ಹೆಕ್ಟರ್ 2 ಹೆಕ್ಟರ್ ಯಾವೊಂದು ರೈತ ಅದಾನ, ಎಲ್ಲ ರೈತ ಒಂದು ಹೆಕ್ಟ್ರಕ್ಕೆ ಕಮ್ಮಿ ಕಮ್ಮಿ ಏನಿಲ್ಲ ಅಂದ್ರೆ 20,000 ರೂಪಾಯಿ ಪ್ರತಿ ಹೆಕ್ಟ್ರಕ್ಕೆ ಪರಿಹಾರ ಕೊಡಬೇಕು.
ನಿಮ್ಮ ಹೆಸರು?
ಬರಬೇಕು, ನಾವು ಕೂಡಬೇಕು, ಈ ರೈತ ಎಷ್ಟು ಹಾಳಾಗ್ಯಾನ ವಿಚಾರ ಮಾಡಬೇಕು.
ನಿಮ್ಮ ಹೆಸರು?
ಇನ್ನು ಬೆಳಗ್ಗೆ 9ಕ್ಕೆ ಬರ ಅಧ್ಯಯನಕ್ಕೆ ಬರಬೇಕಿದ್ದ ಅಧಿಕಾರಿಗಳು 11 ಗಂಟೆಗೆ ಆಗಮಿಸಿದಲ್ಲದೆ ಬೇಕಾಬಿಟ್ಟಿ ಬರ ಅಧ್ಯಯನ ನಡೆಸಿದ್ದು ಸಹ ರೈತರ ಆಕ್ರೋಶಕ್ಕೆ ಕಾರಣವಾಯಿತು. ಇದೇ ಸಂದರ್ಭದಲ್ಲಿ ಭಾರತ ಸರ್ಕಾರ ಜಲಸಂಪನ್ಮೂಲ ಸಚಿವಾಲಯದ ಹಿರಿಯ ಜಂಟಿ ಆಯುಕ್ತರಾದ SK Kamboj ಅವರು ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ವಿಜಯಪುರ ಜಿಲ್ಲೆ ಸೇರಿದಂತೆ 4 ಜಿಲ್ಲೆಗಳಲ್ಲಿ ಬರ ಅಧ್ಯಯನ ನಡೆಸುತ್ತಿದ್ದೇವೆ. ವಿಜಯಪುರದಲ್ಲಿ ಮುಖ್ಯವಾಗಿ ಜೋಳ, ತೋಟಗಾರಿಕೆ ಬೆಳೆ ಸೇರಿದಂತೆ ಕುಡಿಯುವ ನೀರಿನ ಸಮಸ್ಯೆಗಳು ಹೆಚ್ಚಾಗಿದೆ. ಹೀಗಾಗಿ ಈ ವರದಿಯನ್ನು ಆದಷ್ಟು ಬೇಗ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಲಾಗುವುದು ಎಂದರಲ್ಲದೆ, ಪ್ರತಿ ವರ್ಷ ನಡೆಸಿದ ಅಧ್ಯಯನದ ವರದಿ ನಂತರದಲ್ಲಿ ರಾಜ್ಯ ಸರ್ಕಾರಕ್ಕೆ ಹಣ ಬಿಡುಗಡೆ ಮಾಡಲಾಗಿದೆ ಎಂದು ಹೇಳಿದರು.
We are in the team one. We are three people here.
So we have visited 4 districts, and in the afternoon we will visit one more district, and then going back we will give our report and submit to the government.
नहीं सर, सभी फार्मर्स का कहना है आप ऐसे ही आते हो, चले जाते हो, कुछ मिलता नहीं है।
ऐसा नहीं है, सेंट्रल गवर्नमेंट से पहले भी कई बार टीम आई है, टीम ने विजिट किया है एंड स्टेट गवर्नमेंट को पैसा दिया गया है। If you want, I can give you the details.
लेकिन उससे कुछ नहीं है यहाँ पे।
पैसा आते हैं, 200 आते हैं,
That you have to complain to the state government. We are from the center.
Sir, सही तरीके से farmer को
So we have given money to the directly to the state government, and you have to contact the state office. Okay.
यहाँ का लोकेशन देख के आपको क्या कहा है सर, कैसा कहा है?
कैसा लग रहा है सर यहाँ पे लोकेशन देख के आपको?
नहीं, प्रॉब्लम तो है यहाँ पे, वही हमने ऑब्जर्व कर रहे हैं और वही ऑब्जर्वेशन अपनी रिपोर्ट हम सबमिट कर रहे हैं।
सर, मेजर प्रॉब्लम कौन सा है?
मेजर
सूखा का है मेजर प्रॉब्लम सब जगह
पानी की कमी है, वही हमने देखा है। आप लोगों ने भी देखा होगा शायद, टैंकर से सप्लाई हो रहा है पानी, तभी कुछ क्रॉप बचा पा रहे हैं।
नहीं, इसमें जो है ना सूखे में क्रॉप्स कौन सा ज़्यादा नुकसान हुआ है? ज़्यादा क्रॉप्स जो यहाँ पे जो किसान ये कर रहे हैं ना,
jowar and black
Bengal gram.
Bengal gram. Almost same, but this is I think worst, I think.
Especially we are looking after horticulture here.
Here horticulture is main. In the other area we did not see any horticulture crop, but here horticulture crop. But we have stopped at 2 points there, and people were trying to save the crop by supplying water through tankers.
Okay.
So we have seen that, and many of the fields are dried up.
ಇನ್ನು ಇದೇ ವೇಳೆಯಲ್ಲಿ ತೋಟಗಾರಿಕೆ ಸಚಿವ m c.ಮನಗೂಳಿ ಅವರು ಮಾತನಾಡುತ್ತಾ, ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ Vijayapura ಕ್ಷೇತ್ರವನ್ನು jds ಗೆ ಬಿಟ್ಟುಕೊಡಲು ನಾವು ಕೇಳಿದ್ದೇವೆ. ನಿನ್ನೆ ನಡೆದ congress ಸಮಾವೇಶಕ್ಕಿಂತ ದೊಡ್ಡ ಸಮಾವೇಶ ಮಾಡುತ್ತೇವೆ. ರಾಜ್ಯದಲ್ಲಿ 12 ಕ್ಷೇತ್ರಕ್ಕೆ ನಾವು ಬೇಡಿಕೆ ಇಟ್ಟಿದ್ದು, ನಮ್ಮ ಪಕ್ಷದ ನಾಯಕರು ಮುಂದಿನ ತೀರ್ಮಾನ ತೆಗೆದುಕೊಳ್ಳಲಿದ್ದಾರೆ ಎಂದು ಹೇಳಿದರು.
ಶೇರ ನಮ್ಮ ಸರ್ಕಾರ ಶೇರ್ ಕೂಡಿಸಿ ನಾವು ರೈತರು ನಾವು ಮಾಡಿದ್ವಿ. ಈಗ ಎಲ್ಲ ಕ್ರಾಪ್ಗೆ, ಹಾರ್ಟಿಕಲ್ಚರ್ ಕ್ರಾಪಿಗೆ ಏನು ಬಜೆಟ್ ಬರ್ತದೆ ಅವರಿಂದ ನಾವು 1100 ಕೋಟಿ ಈಗ ನಾವು ಆಫರ್ ಮಾಡೀವಿ. ಅದು ಬಂದ ಮೇಲೆ ನಾವು ಸ್ಟೇಟ್ ಗೌರ್ಮೆಂಟದ್ದು ಕೆಲವೊಂದು ಹಣ ಶೇರ್ ಹಾಕಿ ನಾವು ರೈತರಿಗೆ ಇವತ್ತೆಲ್ಲ ರೀತಿಯ ಸೌಲಭ್ಯ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಕರ್ನಾಟಕ ಸರ್ಕಾರ ಹಾಕಿದೆ.
ಸರ್, ಅವ್ರ ಹತ್ರ ಈಗ ನಾವು ಕೊಟ್ಟು ಕಳ್ಸೇವೆ ಆಲ್ರೆಡಿ.
ಇಲ್ಲ, ಬಂದಿಲ್ಲ.
ಅವ್ರು ಹೇಳ್ತಾರಲ್ರಿ
ಕಳ್ಸ್ಯಾರ, ಎಷ್ಟು ಕಳ್ಸ್ಬೇಕಷ್ಟು ಕಳ್ಸಿಲ್ಲ ಅಂತ.
ಅನುದಾನ ಬಂದಿಲ್ಲ ಇಲ್ಲಿವರೆಗೂ.
ನಮ್ಮ ಬೇಡಿಕೆ ಬಂದಿಲ್ಲ.
ನಿಮ್ಮ ಎಷ್ಟು
ಬೇಡಿಕೆ ಐತ್ರಿ?
ನಾವೀಗ 1100 ಕೋಟಿ ಬೇಡಿವಿ.
ಎಷ್ಟು ಕೊಟ್ಟಿದ್ದಾರೆ?
ಇನ್ನ ಅದು ಕೊಟ್ಟಿಲ್ಲ.
ಮತ್ತೆ ಅವ್ರು ಬಂದೈತೆ ಅಂದ್ರಲ್ರಿ.
ಹಿಂದಿಂದ ಕೊಟ್ಟಿದ್ದು ಹೇಳ್ತಾರ ಅವರು.
ಸರ್, ಈ ಕಡೆ ನೋಡಿ.
ಹಿಂದೆ ಕೊಟ್ಟಿದ್ದು
ಟ್ಯಾಂಕರ್ ಮುಖಾಂತರ ನೀರು ಹಾಕ್ತಾರಲ್ಲ, ಅವ್ರಿಗೆ ಏನು ಕೊಡ್ತೀರಿ?
ನಾವು ಟ್ಯಾಂಕರ್ ಮುಖಾಂತರ ಇಲ್ಲಿ ಟ್ರಸ್ಟ್ ಕಮಿಟಿ ಅದ, ನಮ್ಮ DC level ಮೇಲೆ, ತಹಸೀಲ್ದಾರ್ ಲೆವೆಲ್ ಮೇಲೆ, ಆಯಾ ತಹಸೀಲ್ದಾರ್ ಮೇಲೆ ಕಮಿಟಿ ಅದ. ನಾವು ಕಮಿಟಿ ಒಳಗೆ ಚರ್ಚೆ ಮಾಡಿ ಆ ಟ್ಯಾಂಕರ್ಗೆ ಎಷ್ಟು ದುಡ್ಡು ಕೊಡ್ಬೇಕನ್ನೋ ಫಿಕ್ಸ್ ಮಾಡಿ ಅಷ್ಟು ದುಡ್ಡು ಅನ್ನೋದು ನಾವು
ಮತ್ತೆ ಈಗ ರೈತರು ಹಾಕ್ಸಾಕತ್ತಾರ, ಆಲ್ರೆಡಿ ನೀರು ಹಾಕ್ಸಾಕತ್ತಾರ, ಅವ್ರಿಗೆ ಬಂದು ಮುಟ್ಟಂಗಿಲ್ಲ. ಈಗ ಅವ್ರು ಆಲ್ರೆಡಿ ಕೈಲೇ ನೀರು ರೊಕ್ಕ ಕೊಟ್ಟು ನೀರು ಹಾಕ್ಸಾಕತ್ತಾರ, ಅದು ಯಾವಾಗ ಬಂದು ಮುಟ್ತದ್ರಿ?
ನೋಡ್ರಿ
ನೋಡ್ರಿ ಮಮ್ಮರ, ಕಳೆದ ಬಾರಿ KDP meeting ಮಾಡಿದ್ರಿ, ಎಲ್ಲ ಮಾಡಿದ್ರಿ, ಇನ್ನೂವರೆಗೆ ಇಂಪ್ಲಿಮೆಂಟ್ ಆಗಿಲ್ಲ ಅವು. ಹಾಗಾಗಿ ರೈತರು ರೊಚ್ಚಿಗೆದ್ದಾರ, ರೈತರಿಗೆ ಕಣ್ಣಾಗ ನೀರು ನಿಂತ ಪರಿಸ್ಥಿತಿ ಗಂಭೀರ ಆಗೈತಿ. ನೀವು ಇನ್ನೂ ಇಂಪ್ಲಿಮೆಂಟ್ ಆಗ್ಲಕತ್ತಿಲ್ಲ ಅನ್ನೋದು ರೈತರ ಆರೋಪ ಇದೆ. ಇದಕ್ಕೆ ನೀವೇನು ಹೇಳ್ತೀರಿ?
ರೈತರಿಗೆ ಸಾಕಷ್ಟು ಸೌಲಭ್ಯ ಮಾಡಿದ್ರು ಅದು ಸಾಲದಂಗೆ ಆಗ್ಯದ. ಯಾರೇನು ಮಾಡ್ಬೇಕು ಅದಕ್ಕೆ?
ನೋಡ್ರಿ, ಈ ಕಡೆ ನೋಡ್ರಿ,
ಯಾರೇನು ಮಾಡ್ಬೇಕು? ಆದ್ರೂ ಸರ್ಕಾರ ಏನದ ನಾವು ಸೌಲಭ್ಯವನ್ನು ಕೊಡ್ಕೋತ ಹೊಟ್ಟಿವಿ ಅಕಾರ್ಡಿಂಗ್ ಟು ಅವರ ಯೋಜನೆಗಳೇನವ, ನಮ್ಮ ಯೋಜನೆಗಳ ಪ್ರಕಾರ ಅವರಿಗೆ ಸಬ್ಸಿಡಿ ಮಾಡ್ತೀವಿ.
ಇಲ್ಲಿ ನಿಂಬೆ
ಲಿಂಬು ಬೋರ್ಡ್ ಮೊನ್ನೆ ಮೀಟಿಂಗ್ ಮಾಡೀವಿ 8 ದಿವಸದಿಂದ. ಆ ಬೋರ್ಡ್ನೊಳಗೆ ಯಾವ ಒಣಗ್ಯಾವ ಗಿಡಗಳು, ಆ ಗಿಡಗಳಿಗೆ ನೀರು ಕೊಡ್ಲಿಕ್ಕೆ ಟ್ಯಾಂಕರ್ ಮುಖಾಂತರ ಕೊಡ್ಲಿಕ್ಕೆ ನಾವು ಬಜೆಟನ್ನು ಪ್ರಾವಿಷನ್ ಮಾಡಿ ಅವ್ರಿಗೆ ಏನದ ಬಾಡಿಗೆ ರೂಪದೊಳಗೆ ಟ್ಯಾಂಕರ್ಗೆ ರೊಕ್ಕ ಕೊಡುವಂಥ ವ್ಯವಸ್ಥೆ.
ಅಲ್ಲ, ಈಗ ದ್ರಾಕ್ಷಿ ಪ್ಯಾಕೇಜ್ ಕೊಟ್ಟಂಗೆ ಏನಾದ್ರು ಲಿಂಬೆ ಅಭಿವೃದ್ಧಿನವ್ರಿಗೆ ಏನಾದ್ರು ಮತ್ತೆ
ಮಾಡಿವಿ ಅಂತ ಹೇಳ್ತಾರಲ್ಲ,
ಅಲ್ಲ, ಅವ್ರಿಗೂ ದುಡ್ಡೇ ಹಣನೇ ಕೊಟ್ಟಿಲ್ಲ, ಅದಕ್ಕೆ
ರೈತರು ತಮ್ಮ ನಿಂಬೆ ಗಿಡಗಳನ್ನ ಕಿತ್ತು ಹಾಕ್ತಿದ್ದಾರೆ.
ಯಾಕೆ ಹಾಕ್ಲಿಕ್ಕೆ ಸೃಷ್ಟಿ 7 ವರ್ಷ ಆಯ್ತು ನಮ್ಮದು ಬರಗಾಲ, ಕಂಟಿನ್ಯೂಸ್ ಬರಗಾಲ ಅದ. ಇದು ಉಳಿದ ಗಿಡಗಳು ಅವ್ರೇನೋ ತಮ್ಮ
ಪರ್ಮನೆಂಟ್ ಸೊಲ್ಯೂಷನ್,
ಪರ್ಮನೆಂಟ್ ಸೊಲ್ಯೂಷನ್ ನೀರು ಬೇಕು. ನೀರು ಬೇಕಂದ್ರೆ ಇವತ್ತು ಎಲ್ಲ ಕಡೆ ನೀರು ಏನಾಗ್ಬಿಟ್ಟದ, ಭೂಮಿ ಆಳದ ನೀರು ಭಾಳ ಹೋಗ್ಬಿಟ್ಟದ. ನೀರು ಎಷ್ಟು 400, 500, 700 ಫೂಟ್ ಹೊಡೆದ್ರು ಇವತ್ತೇನು ನೀರು ಸಿಗಲ್ಲ ನಾವು. ಇಂಥ ಪರಿಸ್ಥಿತಿ, ಇಂಥ ನೇಚರ್ದಾಗ ನಾವು ಇದೀವಿ ಅಂದಾಗ ಈ ನೇಚರ್ಗೆ ಹೊಂದ್ಕೊಂಡು ಕಷ್ಟಪಟ್ಟು ಇವತ್ತು ಬದುಕಿ ನಾವು ಬದುಕಬೇಕು. ಗಿಡಗಂಟಿಗಳು ಮತ್ತು ಹಣ್ಣು ಹಂಪಲು ಗಿಡಗಳು, ಬೆಳೆಗಳು ನಾವು ಬೆಳೆದು ಇವತ್ತು ಬದುಕಬೇಕಾಗ್ಯದ. ಆ ಬದುಕು ಸಲುವಾಗಿ ಸರ್ಕಾರ ಯಾವ್ಯಾವ ನಮೂನಿ ಯೋಜನೆಗಳನ್ನು ಮಾಡಿ ಕೊಡಬೇಕು ಅನ್ನೋದೇನದ ಈಗಾಗಲೇ ನಾವು ಮಾಡಿ ಪ್ಲ್ಯಾನ್. ಆ ಪ್ರಕಾರ ಈ 4 ತಿಂಗಳೇನದ ಬೇಸಿಗೆ ಹೋಗುತ್ತಾನ ಜನರಿಗೆ ಯಾವ ರೀತಿಯಿಂದ ತೊಂದರೆ ಆಗಬಾರ್ದು ನೀರಿಂದ ತಿಳ್ಕೊಂಡು ತಾಲೂಕು ಲೆವೆಲ್ ಟಾಸ್ಕ್ ಕಮಿಟಿ ಇಟ್ಟು ಅಲ್ಲಿ ತಹಸೀಲ್ದಾರ್ ಕಮಿಟಿ ಮಾಡಿಕೊಂಡು ಅಲ್ಲಿ ಏನದ ನೀರು ಕೊಡ್ತಕ್ಕಂಥ ಲೋಕಲ್ MLA ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಾವು ಮಾಡ್ತೀವಿ.
ಬರದಿಂದ ಬಸವಳಿದಿದ್ದ ಬಸವನಾಡಿನ ರೈತರಿಗೆ ಅಧಿಕಾರಿಗಳ ಭೇಟಿ ಅಲ್ಪ ತೃಪ್ತಿಯನ್ನು ನೀಡಿದ್ದು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ರೈತರಿಗೆ ಪರಿಹಾರ ನೀಡುವುದರ ಜೊತೆಗೆ ಶಾಶ್ವತ ನೀರಾವರಿ ಮಾಡಬೇಕೆಂಬುದು ಅನ್ನದಾತರ ಆಗ್ರಹವಾಗಿದೆ.
ವಿದ್ಯಾರ್ಥಿಗಳು ಶೃದ್ಧೆಯಿಂದ ಓದಿ ಗುರಿ ಮುಟ್ಟುವ ತವಕ ಹೊಂದಿರಬೇಕು.
ದುಶ್ಚಟಗಳ ದಾಸರಾಗದೆ ಸಾಧನೆಯ ಬೆನ್ನಟ್ಟಿ ಯಶಸ್ಸು ಸಾಧಿಸಬೇಕು ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು.
ವಿಜಯಪುರ ಜಿಲ್ಲೆ Indi ತಾಲೂಕಿನ ಚಡ್ಚಣ ಪಟ್ಟಣದ ಹತ್ತಿರದ ದೇವರನಿಂಬರ್ಗಿ ಗ್ರಾಮದ ಶ್ರೀ ಬಲಭೀಮ ಪ್ರೌಢಶಾಲೆಯಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಕಾರ್ಯಕ್ರಮ ನೆರವೇರಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನಾಗಠಾಣ ಶಾಸಕರ ಸೋದರ ರಾಜು ಚವ್ಹಾಣ್ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡುತ್ತಾ, ವಿದ್ಯಾರ್ಥಿಗಳು ಶ್ರದ್ಧೆಯಿಂದ ಓದಿ ಗುರಿ ಮುಟ್ಟುವ ತವಕ ಹೊಂದಿರಬೇಕು, ದುಶ್ಚಟಗಳ ದಾಸರಾಗದೆ ಸಾಧನೆಯ ಬೆನ್ನಟ್ಟಿ ಓಡಿ ಯಶಸ್ಸು ಸಾಧಿಸಬೇಕೆಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು.
ಸೇವೆ ಸಲ್ಲಿಸುತ್ತಿರುವ ನಿಮ್ಮೆಲ್ಲರ ಸೇವಕರಾಗಿರುವಂತಹ ಸನ್ಮಾನ್ಯ ಶ್ರೀ ದೇವಾನಂದ ಅಣ್ಣಾಜಿಯವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಆದ್ರೆ ಕಾರಣಾಂತರದಿಂದ ಬರ್ಲಿಕ್ಕಾಗಿಲ್ಲ. ಅವರ ಪರವಾಗಿ ತಮ್ಮೆಲ್ಲರಲ್ಲಿ ನಾನು ಕೋಟಿ ಕೋಟಿ ಕ್ಷಮೆಯನ್ನು ಯಾಚಿಸುತ್ತಾ, ಬರುವಂತಹ ದಿನಮಾನಗಳಲ್ಲಿ ಈ ಶಿಕ್ಷಣ ಸಂಸ್ಥೆ ಅಭಿವೃದ್ಧಿ ಆಗಿರ್ಬೋದು, ದೇವರನಿಂಬರಗಿ ಗ್ರಾಮದ ಅಭಿವೃದ್ಧಿ ಆಗಿರ್ಬೋದು, ಅಥವಾ ನಮ್ಮೆಲ್ಲರ ಈ ಪ್ರೀತಿಯ ವಿದ್ಯಾರ್ಥಿ ಏನೇ ಕೆಲಸ ಕಾರ್ಯ ಆಗಿರ್ಬೋದು, ದೇವಾನಂದ ಅಣ್ಣಾಜಿಯವರು ಸದಾಕಾಲ ನಿಮ್ಮೊಂದಿಗೆ ಇರ್ತಾರೆ ಅನ್ನುವಂತ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ, ವಿಶೇಷವಾಗಿ ನನಗೆ ಬಹಳಷ್ಟು ಖುಷಿಯಾಗಿದೆ. ವಿದ್ಯಾರ್ಥಿಗಳು ನಾನು ಬಹಳಷ್ಟು ನೋಡಿದ್ದೀನಿ ಇವತ್ತಿನ ದಿನಮಾನಗಳಲ್ಲಿ ಸ್ಟಾರ್ ತಿನ್ನೋದು, ಗುಟ್ಕಾ ತಿನ್ನೋದು, ಟೀಚರ್ಸ್ ಬಗ್ಗೆ ಯಾಕಂದ್ರೆ ಮಾತಾಡೋದು ಬಹಳಷ್ಟು ನೋಡ್ತೀವಿ. ಆದ್ರೆ ಇವತ್ತಿನ ದಿವಸ ಒಂದೊಂದು ಟೀಚರ್ಸ್ ಒಂದೊಂದು ಇವತ್ತಿನ ದಿವಸ ನೀವು ಚುಟುಕುಗಳನ್ನು ಹೇಳಿ ಅಷ್ಟೊಂದು ಒಂದು ಆತ್ಮವಿಶ್ವಾಸದಿಂದ ಪ್ರೀತಿಯಿಂದ ಹೃದಯ ಸ್ಪರ್ಶಿಯಾಗಿ ನೀವು ಮಾತನಾಡಿದ್ರಲ್ಲ, ಅದು ನಿಮ್ ಜೀವಕ್ಕೆ ನಿಮ್ ಜೀವನಕ್ಕೆ ಒಳ್ಳೇದಾಗತ್ತೆ ಅನ್ನುವಂತ ಮಾತನ್ನು ಹೇಳ್ತಾ, ಜೀವನದಲ್ಲಿ ಮುಂದೆ ಗುರಿ ಹಿಂದೆ ಗುರುಗಳಿದ್ರೆ 100% ಇಂಜಿನಿಯರ್, ಡಾಕ್ಟರ್ಸ್. ಇವತ್ತಿನ ದಿವಸ ನೋಡಿದ್ರೆ ಸ್ವಾಮಿ ವಿವೇಕಾನಂದಜಿಯವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸಾಕಷ್ಟು ಇವತ್ತು ಭಾರತ ದೇಶದ ಯೋಧರುಗಳಿದ್ದಾರೆ. ಹಾಗೇನಾದ್ರೂ ಆಗ್ಬೇಕಾದ್ರೆ ಬಹುಶಃ ನಮ್ಮ ಬಲಭೀಮ್ ಪ್ರೌಢಶಾಲೆ ಎಂದು ವಿದ್ಯಾರ್ಥಿಗಳು ಆಯ್ಕೆ ಆಗ್ತಾರೆ ಅನ್ನುವಂತ ಬಹಳಷ್ಟು ಹೆಮ್ಮೆಯಿಂದ ಮಾತನ್ನು ಹೇಳ್ತಾ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ಅರವಿಂದ್ ಸಾವಂತ್ ವಹಿಸಿದರು. ಅಲ್ಲದೆ ಹಳೆ ವಿದ್ಯಾರ್ಥಿಗಳು ಮುಖ್ಯ ಗುರುಗಳಾದ SS ಮಾಳಾಬಗಿ ಅವರಿಗೆ ಸನ್ಮಾನಿಸಿದರು ಮತ್ತು 10ನೇ ತರಗತಿಯ ವಿದ್ಯಾರ್ಥಿಗಳು ವರ್ಷವಿಡೀ ಕಲಿಸಿದ ಶಾಲೆಯ ಶಿಕ್ಷಕರ ಬಗ್ಗೆ ಅನಿಸಿಕೆಗಳನ್ನು ಹಂಚಿಕೊಂಡರು. ಈ ವೇಳೆಯಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯ ಭೀಮಾಶಂಕರ್ ಬಿರಾದಾರ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಾಶಿವ ಸಿಂಗೆ, ಶಿಕ್ಷಣ ಸಂಸ್ಥೆ ನಿರ್ದೇಶಕ CS Busnur, PKPS ಅಧ್ಯಕ್ಷ ಅಪ್ಪಾಸಾಹೇಬ್ ಮುಳುಗೊಂಡ್, ಪ್ರೊಫೆಸರ್ SF Biradar ಮತ್ತಿತರರು ಉಪಸ್ಥಿತರಿದ್ದರು.
ಪಾಕಿಸ್ತಾನ ಹಾಗೂ ಭಾರತದ ನಡುವೆ ಯುದ್ಧ ನಡೆಯೋದು ಬೇಡ ಎಂದು ಹೇಳುವ ಮೂಲಕ ತೋಟಗಾರಿಕೆ ಸಚಿವ m c ಮನಗೂಳಿ ಮತ್ತೆ ಎಡವಟ್ಟು ಮಾಡಿಕೊಂಡಿದ್ದಾರೆ.
ವಿಜಯಪುರದಲ್ಲಿ ಮಾತನಾಡಿದ ಅವರು, ಈಗ ಪಾಕ್ ಜೊತೆಗೆ ಯುದ್ಧ ಬೇಡ, ಯುದ್ಧ ನಡೆದರೆ ಅನಾಹುತವಾಗುತ್ತೆ ಎಂದರು. ಇನ್ನು ಗಡಿಯಲ್ಲಿ ಸೇನೆಯತ್ತ ಪಾಕಿಸ್ತಾನ ಗುಂಡಿನ ದಾಳಿ ನಡೆಸುತ್ತಾ ಉದ್ದಟತನ ಮಾಡುತ್ತಿದೆ. ಇಂತಹ ಸಂದರ್ಭದಲ್ಲಿ ಸಚಿವ ಮನಗೂಳಿ ಹೇಳಿಕೆ ದೇಶಾಭಿಮಾನಿಗಳಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ.
ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಹಂಚಿಕೆ congress ಹಾಗೂ jds ನಲ್ಲಿ ಇಲ್ಲ. ಟಿಕೆಟ್ ಹಂಚಿಕೆಯ ಬಗ್ಗೆ ಹೈಕಮಾಂಡ್ ನಿರ್ಣಯ ಮಾಡುತ್ತೆ ಎಂದರು. ಇನ್ನು ಹೈಕಮಾಂಡ್ ಯಾವ ಅಭ್ಯರ್ಥಿ ಆಯ್ಕೆ ಮಾಡುತ್ತಾರೋ ಆ ಅಭ್ಯರ್ಥಿ ಆರಿಸಿ ತರ್ತೀವಿ. ಅಲ್ಲದೆ ವಿಜಯಪುರ, ಮಂಡ್ಯ ಸೇರಿದಂತೆ ಲೋಕಸಭಾ ಚುನಾವಣೆಯಲ್ಲಿ ನಾವು 12 ಸೀಟು ಕೇಳಿದ್ದೇವೆ. ಆದರೆ ಮಂಡ್ಯದಿಂದ ಸುಮಲತಾಗೆ ಟಿಕೆಟ್ ಕೊಡುವುದಿಲ್ಲ. ಸುಮಲತಾ ಅವರಿಗೆ ಬೇರೆ ವ್ಯವಸ್ಥೆ ಮಾಡಿದ್ದೇವೆ ಎಂದು ಹೇಳಿದರು.
ನಾವು ಇದಕ್ಕೂ ದೊಡ್ಡದು ಮಾಡ್ತೀವಿ.
ನಿಮ್ಗೆ ಕ್ಯಾನ್ಸಲ್ ಮಾಡಿದ್ರೆ ಲಾಸ್ಟ್
ಕ್ಯಾನ್ಸಲ್ ಮಾಡಿದ್ರೆ
ಕ್ಯಾನ್ಸಲ್ ಮಾಡೋದು ನಿನ್ನೆ ಬಂದವ್ರ ಕೈಯಾಗೂ ಇಲ್ಲ.
ಈ ಕಡೆ ನೋಡ್ರಿ ಮಮ್ಮರ,
ನಿನ್ನೆ ಬಂದವ್ರ ಕೈಯಾಗೂ ಇಲ್ಲ, ನಮ್ಮ ಕೈ ಕೊಡಿಸ್ತೀವಿ ನಮ್ಮ ಕೈಯಾಗೂ ಇಲ್ಲ. ಹೈಕಮಾಂಡ್ ಏನು ಹೇಳ್ತದ, ಯಾವ ಕ್ಯಾಂಡಿಡೇಟ್ ಮಾಡ್ತಾರೆ ಆ ಕ್ಯಾಂಡಿಡೇಟಕ್ಕೆ ನಾವು Bijapur ಜಿಲ್ಲಾದವರು ಆರಿಸ್ತಾರೆ.
ಸರ್, ಎಷ್ಟು ಸೀಟ್ ಬೇಡಿಕೆ ಇಟ್ಟಿದ್ದೀರಾ ಸರ್? 12ಕ್ಕೆ ಅಥವಾ ಅವ್ರು 9 ಅಂತ ಏನೋ ಕೇಳ್ತಾ ಇದ್ದಾರೆ, ಹೇಗೆ?
12 ಅವ್ರು 9 ಹೇಳ್ತಾರೆ, ನಾವು ಬೇಡುದು 12 ಬೇಡಿವಿ.
12ರಲ್ಲಿ Bijapur ಸೇರಿತಾ?
Bijapur ಹಿಡ್ಕೊಂಡೆ ಸೇರಿ.
ಮಂಡ್ಯ ಮಂಡ್ಯ
ಮಂಡ್ಯ
ಸರ್. ಆಮೇಲೆ ನಿಮ್ಮ HD sir
ಯಾರು ನಮ್ಮ ಹೆಣ್ಮಗಳು ಕೇಳ್ತಾರಲ್ಲ,
ಅವ್ರು congress ಬೇಡ ಅಂತಾರೆ,
ಆಕಿ ಕುಡುದಿಲ್ಲ. ನಿನ್ನೆ DK Shivakumar ಹೇಳ್ಯಾರ, ಆಕಿ ಸೀಟ್ ಕುಡುದಿಲ್ಲ, congress ಯಾವುದಾದ್ರು ಕೆಲಸ ಮಾಡಿ ಹುದ್ದ ಕೊಡ್ತೀನಿ ಅಂತ ಹೇಳ್ಯಾರ. ಹುದ್ದ ಕೊಡ್ತಾರೆ.
ಅಲ್ರಿ ಸುಮಲತಾ ಕೊಡುದಿಲ್ಲ,
ಕುಡುದಿಲ್ಲ. ನಿನ್ನೆ DK Shivakumar ನಾ ಹೇಳುದಲ್ಲ, ನಮ್ಮ ನಾಯಕರಾದ DK Shivakumar ಹೇಳ್ಯಾರ, ಆ ಮಂಡ್ಯದ್ದೆಲ್ಲ ನಾ ಬಗೆಹರಿಸ್ತೀನಿ, ಯಾರು ಕಿವ್ಯಾಗ ಹಾಕೋಬೇಡ್ರಿ, ಆ ಹೆಣ್ಮಗಳಿಗೆ ನಾ ಬೇರೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಯಾರ.
ನಮ್ಮ ನಾಯಕರು ಅಂತಿರಲ್ಲ ಶಿವಕುಮಾರ್ಗೆ, ದೇವೇಗೌಡರ ಕತೆ ಹೆಂಗೆ?
ಅಲ್ಲ, ನಾಯಕರಂದ್ರೆ ಅವರು ಆ ಜಿಲ್ಲಾದ ನಾಯಕರು.
ಈಗ ರೇವಣ್ಣ ಹೇಳ್ತಾ ಇದ್ದಾರೆ 12 ಸೀಟು ಕೊಡ್ಲಿಲ್ಲ ಅಂದ್ರೆ ನಾವು ಇಂಡಿಪೆಂಡೆಂಟ್ ಆಗಿ ಅಂದ್ರೆ ಫ್ರೆಂಡ್ಲಿ ಆಗಿ ಮಾಡ್ತೀವಿ, ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀವಿ.
ದೇವೇಗೌಡರು ಕುಮಾರಸ್ವಾಮಿ ಏನ್ ನಿಲುವು ತೋತಾರೆ ಆ ನಿಲುವಿಗೆ ನಾವು ಬದ್ಧಾಗಿ ನಮ್ಮ ಸಮ್ಮಿಶ್ರ ಸರ್ಕಾರ 5 ವರ್ಷ ಸಂಪೂರ್ಣ ನಡೀತದೆ. ಕುಮಾರಸ್ವಾಮಿ 5 ವರ್ಷ ಸಂಪೂರ್ಣ ಮುಖ್ಯಮಂತ್ರಿ ಕೆಲಸ ಮಾಡ್ತಾನೆ.
ಈಗ ರಾಜೀನಾಮೆಗೆ ಆಗ್ರಹಿಸ್ತಾರೆ, ಮನಗೂಳಿ ಬಾಯಿ ಬಂದಂಗ ಮಾತಾಡ್ತಾರೆ ಅಂತ ಎಲ್ಲ ಜನ ಎಲ್ಲ ನಿನ್ನೆ ಎಲ್ಲ ಇದಕ್ಕೆ
ಯಾರು? ಏನಂತ ಬಾಗಲಕೋಟೆ ನಾ ಏನು ಮಾತಾಡಿಲ್ರಿ. ಗಾಡಿಯಿಂದ ಇಳಿಯುತ್ತಲಿಗೆ ಇವೆಲ್ಲ ಮೂತಿಗೆ ಹಚ್ಚದ್ರ ನಾ ಏನು ಇನ್ನ ಗಾಡಿಯಿಂದ ಇಳಿದಿಲ್ಲ. ನಾ ಒಳಗೆ ಗಾಡಿಯಾಗ ಸೀಟಿನ ಮೇಲೆ ಕೂತೀನಿ, ಅವ್ರ ಬಾಗಿಲ್ದಾಗ ಹತ್ತು ತಂದು ಹಚ್ಚಿ ಅವ್ರು ಏನು ಕೇಳಿದ್ರು ನನಗೆ ಗೊತ್ತಾಗಲಿಲ್ಲ, ನಾ ಹೇಳ್ತೀನಿ ಅವ್ರಿಗೆ ಗೊತ್ತಾಗಲಿಲ್ಲ. ಅವ್ರು ತಮ್ಮ ಮನ್ಸಿಗೆ ಬಂದಾಗ ಹೇಳ್ಯಾರ. ನಾವು ಧಿಕ್ಕಾರ ಮಾಡ್ತೀವಿ ಅಂತ ನಿನ್ನೆನೇ ಹೇಳಿನ, ಆದ್ರೆ ಧಿಕ್ಕಾರ ಬರೋದು ಬಿಟ್ಟು ಸ್ವಾಗತ ಮಾಡ್ತಾರೆ ಅಂತ ಬರ್ತಾರೆ.
ಯುದ್ಧ ಆಗ್ಬಾರ್ದು,
ಯುದ್ಧ ಆಗಬಾರ್ದು.
ಯಾಕ್ರಿ?
ಅಲ್ಲ, ದೇಶಕ್ಕೊಂದು ಅನಾಹುತ ಅಲ್ಲ ಯುದ್ಧ. ನಮ್ಮಲ್ಲಿ ರೆಡಿ ಅದಾರ.
ಅಲ್ಲ, ಪಾಕಿಸ್ತಾನದವ್ರಿಗೆ ಜೊತೆ ಯುದ್ಧ ಮಾಡಬೇಕು ಬೇಡವೋ?
ಯಾರು?
ಪಾಕಿಸ್ತಾನದವ್ರ ಜೊತೆ ಯುದ್ಧ ಮಾಡಬೇಕು ಬ್ಯಾಡ್ರಿ?
ನಾವು ಎಲ್ಲ ರೀತಿ ಸಜ್ಜಿದ್ವಿ. ಇದ್ರ ಅರ್ಥ
ಯುದ್ಧ ಮಾಡಕ್ ಸಾಧ್ಯ.
Vijayapura ನಗರದ ಇಬ್ರಾಹಿಂ ರೋಜಾ ಹತ್ತಿರದ ಶಾ ಅಲಿ ದರ್ಗಾ ಎದುರು ಕಳ್ಳತನವಾದ ಘಟನೆ ನಡೆದಿದ್ದು, 7,000 ನಗದು, 25 ಗ್ರಾಮ ಬಂಗಾರ ಕಳ್ಳತನವಾಗಿದೆ ಎನ್ನಲಾಗಿದೆ.
ಮನೆಯಲ್ಲಿ ಯಾರೂ ಇಲ್ಲದ ವೇಳೆಯಲ್ಲಿ ಮನೆ ಬೀಗ ಮುರಿದು ಕಳ್ಳರು ತಮ್ಮ ಕೈಚಳಕ ತೋರಿಸಿದ ಘಟನೆ ವಿಜಯಪುರ ನಗರದ ಇಬ್ರಾಹಿಂ ರೋಜಾ ಹತ್ತಿರದ ಶಾ ಅಲಿ ದರ್ಗಾದ ಎದುರು ನಡೆದಿದೆ. ಸಲೀಂ ಖಾನ್ ಎಂಬುವರ ಮನೆಯಲ್ಲಿ 7,000 ನಗದು, 25 ಗ್ರಾಂ ಬಂಗಾರ ಕಳ್ಳತನಗೈದು ಕಳ್ಳರು ಪರಾರಿಯಾಗಿದ್ದಾರೆ. ಈ ಕುರಿತು ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಪಾಕಿಸ್ತಾನಗೆ ಜೈ ಎಂದ ಬಾಲಕ, ಫೇಸ್ಬುಕ್ನಲ್ಲಿ ಜಿಂದಾಬಾದ್ ಎಂದ ನಾಲಾಯಕ, ಬಾಲಕನನ್ನು ಅಟ್ಟಾಡಿಸಿ ಹೊಡೆದ ಸಾರ್ವಜನಿಕರು. ಬರದಿಂದ ಕೆಂಗೆಟ್ಟ ವಿಜಯಪುರಕ್ಕೆ ಕೇಂದ್ರದ ತಂಡ ಭೇಟಿ, ಬರ ಪರಿಶೀಲನೆ ನಡೆಸಿದ ತಂಡ, ಹಣ ಬಿಡುಗಡೆ ಮಾಡುವಂತೆ ಅನ್ನದಾತನ ಆಕ್ರೋಶ. ವಿದ್ಯಾರ್ಥಿಗಳು ಶ್ರದ್ಧೆಯಿಂದ ಓದಬೇಕು, ಗುರಿ ಮುಟ್ಟಿ ಸಾಧನೆ ಮಾಡಬೇಕು. ಬಲಭೀಮ ಪ್ರೌಢಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ. ಪಾಕ್ ವಿರುದ್ಧ ಯುದ್ಧ ಬೇಡ, ಯುದ್ಧ ನಡೆದರೆ ಅನಾಹುತವಾಗುತ್ತೆ, ಸಚಿವ m c ಮನಗೂಳಿ. ಕಳ್ಳರ ಕೈ ಚಳಕಕ್ಕೆ ಕಂಗಾಲಾದ ಜನತೆ, ಮನೆ ಬೀಗ ಮುರಿದು ಕಳ್ಳತನ, ಇಬ್ರಾಹಿಂ ರೋಜಾ ಬಳಿ ಘಟನೆ. ಮತ್ತೆ ಎಫ್ಎಂ ಮರು ವಾರ್ತೆಗಳನ್ನು ಬೆಳಗ್ಗೆ 8:30 ಹಾಗೂ 10 ಗಂಟೆಗೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 11 ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato. Envato.